ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಅವಧಿಯಲ್ಲಿ ಹಣದುಬ್ಬರದ ವಿಧಗಳು ಸಂಬಂಧಪಟ್ಟಂತೆ ನಾಲ್ಕನೆಯ ವಿಧ, ವ್ಯಾಪಿಸುವ ಪ್ರಮಾಣದ ಆಧಾರದ ಮೇಲೆ ಹಣದುಬ್ಬರದ ವಿಧಗಳು, on the basis of extent of coverage ಅಂತೇಳಿ. ಅಂದ್ರೆ ವ್ಯಾಪಿಸುವ ವ್ಯಾಪ್ತಿಯ ಆಧಾರದ ಮೇಲೆ ಹಣದುಬ್ಬರವನ್ನ ಭಾಗವನ್ನ ಮಾಡಲಾಗಿದೆ. ಹಣದುಬ್ಬರ ವ್ಯಾಪಿಸುವ ಪ್ರಮಾಣದ ಆಧಾರದಲ್ಲಿ ಹಣದುಬ್ಬರವನ್ನ ವ್ಯಾಪಕ ಹಣದುಬ್ಬರ ಮತ್ತು ವಿರಳ ಹಣದುಬ್ಬರ ಎಂಬುದಾಗಿ ಎರಡು ಭಾಗವಾಗಿ ವಿಂಗಡಣೆಯನ್ನ ಮಾಡಬಹುದು. ವ್ಯಾಪಕ ಮತ್ತು ವಿರಳ ಹಣದುಬ್ಬರ ಅಂತೆ. ಅದರಲ್ಲಿ ಒಂದ್ಯಾವುದು? ವ್ಯಾಪಕ ಹಣದುಬ್ಬರ, ಕಾಂಪ್ರಿಹೆನ್ಸಿವ್ inflation ಅಂತೇಳಿ. ಈ ಒಂದು ವ್ಯಾಪಕ ಹಣದುಬ್ಬರ ಅಂತಂದ್ರ ಎಲ್ಲಾ ವಸ್ತುಗಳ ಬೆಲೆಗಳು, ಏನ್ ವಸ್ತು ಇರ್ತಾವಲ್ಲ, ಎಲ್ಲಾ ವಸ್ತುಗಳ ಬೆಲೆಗಳು ಇಡೀ ರಾಷ್ಟ್ರದ ತುಂಬೆಲ್ಲ ಏರುತ್ತಿರುವ ಸನ್ನಿವೇಶವನ್ನು ನಾವು ವ್ಯಾಪಕ ಹಣದುಬ್ಬರ ಎಂದು ಕರೆಯುತ್ತೇವೆ. ಇನ್ನೂ ಸಿಂಪಲ್ ಆಗಿ ಹೇಳ್ಬೇಕಂತಂದ್ರ, ದೇಶದ ಎಲ್ಲಾ ಕಡೆ ವಸ್ತುಗಳ ಬೆಲೆ ಹೆಚ್ಚಳವಾಗುವಂತ ಒಂದು ಸನ್ನಿವೇಶಕ್ಕೆ ನಾವು ವ್ಯಾಪಕ ಹಣದುಬ್ಬರ ಅಂತೇಳಿ ಕರಿತೇವೆ. ಇದನ್ನು ಆರ್ಥಿಕತೆ ಪೂರ್ಣ ಹಣದುಬ್ಬರ ಎಂದು ಕೂಡ ಕರೆಯಲಾಗ್ತದೆ. ಆರ್ಥಿಕತೆಯಲ್ಲಿ ಪೂರ್ಣ ಪ್ರಮಾಣದಲ್ಲಿ ಈ ಹಣದುಬ್ಬರ ಸಂಭವಿಸ್ತದೆ. ಈ ವ್ಯಾಪಕ ಹಣದುಬ್ಬರವು ಒಂದು ಸಾಮಾನ್ಯ ರೀತಿಯ ಹಣದುಬ್ಬರವಾಗಿದ್ದು, ಇದು ಸಾಮಾನ್ಯ ಬೆಲೆಯ ಮಟ್ಟದಲ್ಲಿನ ಏರಿಕೆಯ ಮೂಲಕ ಸಂಭವಿಸುತ್ತದೆ. ಏನು, ವ್ಯಾಪಕ ಹಣದುಬ್ಬರ ಎಂಬುದು ಒಂದು ಸಾಮಾನ್ಯವಾದಂತಹ ಸನ್ನಿವೇಶವಾಗಿದ್ದು ಅಥವಾ ಹಣದುಬ್ಬರವಾಗಿದ್ದು, ಇದು ಸಾಮಾನ್ಯವಾಗಿ ಎಲ್ಲಾ ವಸ್ತುವಿನ ಬೆಲೆಗಳ ಮಟ್ಟದಲ್ಲಿ ಹೆಚ್ಚಳದ ಮೂಲಕ ಸಂಭವಿಸುವಂತ ಒಂದು ಹಣದುಬ್ಬರ ಆಗಿದೆ. ಇದು ಆರ್ಥಿಕತೆಯನ್ನ ಪೂರ್ತಿಯಾಗಿ ಆವರ್ತಿಸುತ್ತದೆ. ನೋಡಿ, ಇದು ಅಖಂಡ ಆರ್ಥಿಕತೆ ಅಂತಂದ್ರ ಈ ಆರ್ಥಿಕತೆಯ ಎಲ್ಲಾ ಕಡೆ, ಎಲ್ಲಾ ಮೂಲೆ ಮೂಲೆಯಲ್ಲಿ ವಸ್ತುವಿನ ಬೆಲೆ ಹೆಚ್ಚಳವಾಗುವಂತ ಒಂದು ಸನ್ನಿವೇಶ. ಅಂದ್ರ ಇಡೀ ಆರ್ಥಿಕತೆಯನ್ನ ಆವರಿಸುವಂತ ಕೆಲಸವನ್ನ ಈ ವ್ಯಾಪಕ ಹಣದುಬ್ಬರ ಮಾಡ್ತದ. ಇದು ವ್ಯಾಪಿಸುವ ಆಧಾರದ ಮೇಲೆ ಒಂದನೆಯ ವಿಧ ಆಗಿದೆ. ಇನ್ನು ಸೆಕೆಂಡ್ ಒನ್ ವಿರಳ ಹಣದುಬ್ಬರ ಅಂತೇಳಿ. ಯಾವುದು? ವಿರಳ ಹಣದುಬ್ಬರ, ಸ್ಪೊರಾಡಿಕ್ inflation ಅಂತೇಳಿ. ಆರ್ಥಿಕತೆಯ ಯಾವುದೋ ಒಂದು ವಲಯದಲ್ಲಿ ಅಥವಾ ಕ್ಷೇತ್ರದಲ್ಲಿ ಸಂಭವಿಸುವ ಹಣದುಬ್ಬರವನ್ನು ವಿರಳ ಹಣದುಬ್ಬರ ಎಂದು ಕರೆಯಲಾಗುತ್ತದೆ. ಅಂದ್ರ ಆರ್ಥಿಕತೆಯ ಒಂದು ಭಾಗದಲ್ಲಿ ನೋಡಿದ್ರೆ, ಇದು ಆರ್ಥಿಕತೆ ಅಂತಂದ್ರ ಈ ಆರ್ಥಿಕತೆ ನಾವು ಮೂರು ಭಾಗವಾಗಿ ವಿಂಗಡಣೆ ಮಾಡ್ತೇನೆ, 1, 2 ಮತ್ತು 3 ಅಂತೇಳಿ. ಎಲ್ಲ ಆರ್ಥಿಕತೆ ಅಲ್ಲ, ಆ ಎಲ್ಲ ಆರ್ಥಿಕತೆಯ ಒಂದು ಕ್ಷೇತ್ರ ಅಥವಾ ಒಂದು ವಲಯ. ಉದಾಹರಣೆಗೆ ಈ ವಲಯದಲ್ಲಿ ಮಾತ್ರ ಹಣದುಬ್ಬರ ಸಂಭವಿಸ್ತದ. ಕೆಳಗಿನ ಎರಡು ವಲಯಗಳನ್ನು ಹೊರತುಪಡಿಸಿ ಯಾವುದಾದ್ರೂ ಒಂದು ನಿರ್ದಿಷ್ಟ ವಲಯ ಮತ್ತು ಕ್ಷೇತ್ರದಲ್ಲಿ ಸಂಭವಿಸುವಂತ ಒಂದು ಹಣದುಬ್ಬರಕ್ಕ ನಾವೇನ್ ಕರಿತೀವಿ? ವಿರಳ ಹಣದುಬ್ಬರ ಅಂತೇಳಿ ಕರಿತೇವೆ. ಅಂದರೆ ಈ ರೀತಿಯ ಹಣದುಬ್ಬರವು ಪಾರ್ಶ್ವ ಗುಣವನ್ನ ಹೊಂದಿರುತ್ತದೆ ಹಾಗೂ ವಲಯ ಆಧಾರಿತ ಸ್ವರೂಪದಾಗಿರುತ್ತದೆ. ಏನು? ವಲಯ ಸ್ವರೂಪದ ಆಧಾರವಾಗಿರುತ್ತದೆ. ವಿರಳ ಹಣದುಬ್ಬರವು ಒಂದು ನಿರ್ದಿಷ್ಟ ಕ್ಷೇತ್ರ ಅಥವಾ ವಲಯದಲ್ಲಿನ ಕೆಲವು ಸರಕುಗಳ ಪೂರೈಕೆಯ ತಾತ್ಕಾಲಿಕ ಕೊರತೆಯಿಂದಾಗಿ ಸಂಭವಿಸುತ್ತದೆ. ಏನು? ಈ ವಿರಳ ಹಣದುಬ್ಬರ ಎಂಬುದು ಒಂದು ನಿರ್ದಿಷ್ಟ ಕ್ಷೇತ್ರ ಅಥವಾ ವಲಯದಲ್ಲಿನ ಕೆಲ ಸರಕುಗಳ ಪೂರೈಕೆಯ ತಾತ್ಕಾಲಿಕ ಕೊರತೆಯಿಂದಾಗಿ ಏನ್ ಮಾಡ್ತದ? ಸಂಭವಿಸ್ತದ. ಇಲ್ಲೇನೋ ಒಂದು ವಲಯ ಇದೆಯಲ್ಲ, ಈ ವಲಯದಲ್ಲಿ ಸರಕುಗಳ ಕೊರತೆಯಿಂದಾಗಿ ಸಂಭವಿಸುವಂತಹ ಹಣದುಬ್ಬರಕ್ಕೆ ನಾವ್ ಏನ್ ಕರಿತೀವಿ? ವಿರಳ ಹಣದುಬ್ಬರ ಅಂತೇಳಿ ಕರಿತೀವಿ. ಈ ರೀತಿಯ ಹಣದುಬ್ಬರ ಒಂದು ವಲಯ ಅಥವಾ ಕ್ಷೇತ್ರಕ್ಕೆ ಸೀಮಿತವಾಗಿರುತ್ತದೆ. ಇಲ್ಲಿ ನೋಡ್ರಿ, ಇವೆಲ್ಲ ಆರ್ಥಿಕತೆ ವಲಯಗಳು. ಈ ಎಲ್ಲ ಆರ್ಥಿಕತೆಯಲ್ಲಿ ಕೇವಲ ಒಂದು ವಲಯಕ್ಕೆ ಮಾತ್ರ ಇದು ಸೀಮಿತವಾಗಿರುತ್ತದೆ. ಉದಾಹರಣೆಗೆ ಬೆಲೆಗಳ ವೈಫಲ್ಯದಿಂದಾಗಿ ಆಹಾರ ಸಾಮಗ್ರಿಗಳ ಬೆಲೆ ಏರಿಕೆ, ಇದು ವಿರಳ ಹಣದುಬ್ಬರವಾಗಿದೆ. ಕೇವಲ ಒಂದು ವಲಯಕ್ಕೆ ಸಂಬಂಧಪಟ್ಟಂತ ಒಂದು ಸನ್ನಿವೇಶಕ್ಕೆ ನಾವೆಂತ ಹಣದುಬ್ಬರ ಅಂತೀವಿ? ವಿರಳ ಹಣದುಬ್ಬರವೆಂದು ಕರೆಯುತ್ತೇವೆ. ಇದು ವ್ಯಾಪಿಸುವ ಹಣದುಬ್ಬರದಲ್ಲಿ ಎರಡನೆಯ ವಿಧ ಆಗಿದೆ. ಇನ್ನ ನೆಕ್ಸ್ಟ್ ಒನ್, ಹಣದುಬ್ಬರದ ವಿಧಗಳಲ್ಲಿ ಐದನೆಯ ವಿಧ ನಿಯಂತ್ರಣದ ಆಧಾರದಲ್ಲಿ. ಐದನೇ ವಿಧ ಯಾವುದು? ನಿಯಂತ್ರಣದ ಆಧಾರದಲ್ಲಿ, on the basis of control ಅಂತೇಳಿ. ಬೆಲೆ ಏರಿಕೆ ಹತೋಟಿಗೆ ಒಳಪಟ್ಟಿದೆಯೇ ಅಥವಾ ಇಲ್ಲವೇ ಎಂಬ ಆಧಾರದಲ್ಲಿ ಹಣದುಬ್ಬರವನ್ನ ತೆರೆದ ಹಣದುಬ್ಬರ ಮತ್ತು ಹತ್ತಿಕ್ಕಿದ ಹಣದುಬ್ಬರ ಎಂದು ಎರಡು ಭಾಗವಾಗಿ ವಿಂಗಡಣೆಯನ್ನ ಮಾಡಲಾಗಿದೆ. ಏನು? ತೆರೆದ ಹಣದುಬ್ಬರ ಮತ್ತು ಹತ್ತಿಕ್ಕಿದ ಹಣದುಬ್ಬರ.
ಅದರಲ್ಲಿ ಫಸ್ಟ್ ಒಂದು ನಿಯಮವನ್ನು ತೆರೆದ ಹಣದುಬ್ಬರದ ಬಗ್ಗೆ ಚರ್ಚೆಯನ್ನ ಮಾಡೋಣ. ಸರ್ಕಾರದ ನಿಯಂತ್ರಣ ಅಥವಾ ಹತೋಟಿಗೆ ಒಳಗಾಗದೆ, ಏನ್ ಗೌರ್ಮೆಂಟ್ ಇರತ್ತಲ್ಲ ಅದರ ಒಂದು ನಿಯಂತ್ರಣ ಮತ್ತು ಹತೋಟಿಗೆ ಒಳಗಾಗದೆ ಬೆಲೆಗಳು ಏರುತ್ತಿರುವ ಒಂದು ಸ್ಥಿತಿಗೆ ಅಥವಾ ಸನ್ನಿವೇಶಕ್ಕೆ ನಾವೇನ್ ಕರಿತೀವಿ? ತೆರೆದ ಹಣದುಬ್ಬರ ಎಂದು ಕರೆಯಲಾಗ್ತದೆ. ಇಲ್ಲಿ ಯಾವುದೇ ನಿಯಂತ್ರಣ ಆಗ್ಲಿ, ಹತೋಟಿ ಆಗ್ಲಿ, ಯಾವ ಸನ್ನಿವೇಶಗಳು ಕಂಡು ಬರುವುದಿಲ್ಲ. ಹೀಗಾಗಿ ಅಂದರೆ ಬೆಲೆಗಳ ಏರಿಕೆಯನ್ನ ಹತೋಟಿಯಲ್ಲಿ ಇಡಲು ಸರ್ಕಾರವು ಯಾವುದೇ ಕ್ರಮ ಅಥವಾ ಕೈಗೊಳ್ಳದಿದ್ದ ಸಂದರ್ಭದಲ್ಲಿ ಬೆಲೆಗಳು ಮುಕ್ತವಾಗಿ ಏರುತ್ತಿರುವ ಒಂದು ಸನ್ನಿವೇಶಕ್ಕೆ ನಾವೇನ್ ಕರಿತೀವಿ? ತೆರೆದ ಅಥವಾ ಓಪನ್ inflation ಅಂತೇಳಿ ಕರೆಯುವಂತ ಕೆಲಸವನ್ನ ಮಾಡ್ತೇವೆ. ಅಂದ್ರೆ ಇಲ್ಲಿ ಯಾವುದೇ ಕಾರಣಕ್ಕೂ ಸರ್ಕಾರದ ನಿಯಂತ್ರಣ ಆಗ್ಲಿ, ಹತೋಟಿ ಆಗ್ಲಿ, ಮತ್ತೊಂದಾಗ್ಲಿ, ಮಗದೊಂದಾಗ್ಲಿ ಯಾವುದೇ ಕೂಡ ಇರೋದಿಲ್ಲ. ಅಲ್ಲಿ ವಸ್ತುಗಳ ಬೆಲೆ ಏನಾಗ್ತಾವ, ತನ್ನಷ್ಟು ತಾನೇ ಏನಾಗ್ತಾವು, ಹೆಚ್ಚಳವಾಗುವಂತ ಒಂದು ಸನ್ನಿವೇಶಕ್ಕೆ ನಾವು ತೆರೆದ ಹಣದುಬ್ಬರ ಅಂತೇಳಿ ಕರಿತೀವಿ. ಇದು ಒಂದನೇದು. ಸೆಕೆಂಡ್ ಒನ್ ನೋಡ್ರಿ, ಹತ್ತಿಕ್ಕಿದ ಹಣದುಬ್ಬರ. ಏನು? ಹತ್ತಿಕ್ಕಿದ ಹಣದುಬ್ಬರ. ಇಲ್ಲಿ ನೋಡ್ರಿ, ಸರ್ಕಾರದ ಬೆಲೆ ನಿಯಂತ್ರಣ ಕ್ರಮಗಳ ಮೂಲಕ, ಏನ್ ಸರ್ಕಾರ ಬೆಲೆಯನ್ನು ನಿಯಂತ್ರಣ ಮಾಡುತ್ತಲ್ಲ, ಆ ನಿಯಂತ್ರಣದ ಕ್ರಮಗಳ ಮೂಲಕ ಹತೋಟಿಗೆ ಒಳಗಾದ ಬೆಲೆ ಏರಿಕೆಗೆ ಈ ಹತ್ತಿಕ್ಕಿದ ಹಣದುಬ್ಬರ ಅಂತ ನಾವು ಕರಿತೀವಿ. ಅಂದ್ರೆ ಸರ್ಕಾರದ ನಿಯಂತ್ರಣ ಒಳಪಟ್ಟು ಕೂಡ ವಸ್ತುವಿನ ಬೆಲೆ ಜಾಸ್ತಿ ಆತಂದ್ರ ಅದ್ ನಾವೇನ್ ಕರಿತೀವಿ? ಹತ್ತಿಕ್ಕಿದ ಹಣದುಬ್ಬರ ಅಂತ ಕರಿತೀವಿ. ಅಂದರೆ ಬೆಲೆಗಳ ಏರಿಕೆಗೆ ಸಾಕಷ್ಟು ಅವಕಾಶಗಳಿದ್ದರೂ ಸಹ ಸರ್ಕಾರದ ಕ್ರಮಗಳಿಂದ ಅದು ನಿಯಂತ್ರಣದಲ್ಲಿ ಕಂಡು ಬರ್ತದ. ಹೀಗಾಗಿ ಆ ಮೇರೆಗೆ ಬೆಲೆ ಏರಿಕೆಯನ್ನ ನಿಯಂತ್ರಿಸಲು ಸರ್ಕಾರ ನೇರ ಕ್ರಮವನ್ನ ಕೈಗೊಳ್ಳಲು ಮುಂದಾದಾಗ ಹಣದುಬ್ಬರಕ್ಕೆ ಈ ಹೆಸರು ಏನಾಗ್ತದ? ಪ್ರಾಪ್ತ ಆಗ್ತದ. ಅಂದ್ರ ಸರ್ಕಾರ ವಸ್ತುವಿನ ಬೆಲೆಯನ್ನ ಕಂಟ್ರೋಲ್ ಮಾಡಲು ಏನೋ ಕೆಲವೊಂದು ಕ್ರಮಗಳನ್ನ ವಹಿಸ್ತಂತ, ವಸ್ತುವಿನ ಬೆಲೆಯನ್ನ ನಿಯಂತ್ರಣ ಮಾಡಲು ಸರ್ಕಾರ ಕೆಲವೊಂದು ಕ್ರಮಗಳನ್ನ ಕೈಗೊಂಡ್ರ ಆ ಕೈಗೊಂಡಂತ ಕ್ರಮಕ್ಕೆ ನಾವೇನ್ ಕರಿತೀವಿ? ಹತ್ತಿಕ್ಕಿದ ಹಣದುಬ್ಬರ ಅಂತೇಳಿ ಕರೆಯಲಾಗ್ತದೆ. ಇದು ಎರಡನೆಯ ವಿಧ ಆಗಿದೆ. ಇನ್ನು ಸಿಕ್ಸ್ತ್ ಒನ್, ಹಣದುಬ್ಬರದ ವಿಧಗಳಲ್ಲಿ ಸಿಕ್ಸ್ತ್ ಒನ್ ಯಾವುದು? ಕಾರಣಗಳ ಆಧಾರದಲ್ಲಿ, on the basis of causes ಅಂತೇಳಿ. ಅದರಲ್ಲಿ ಒಂದೇದು ಯಾವುದು? ಬೇಡಿಕೆ ಸೆಳೆತದ ಹಣದುಬ್ಬರ, ಡಿಮಾಂಡ್ ಪುಲ್ inflation ಅಂತೇಳಿ. ಇಲ್ಲಿ ನೋಡ್ರಿ, ಪ್ರಸ್ತುತ ಲಭ್ಯವಿರುವ ಉತ್ಪನ್ನದ ಪ್ರಮಾಣಕ್ಕಿಂತಲೂ, ಪ್ರಸ್ತುತವಾಗಿ ಲಭ್ಯವಿರುವಂತಹ ಉತ್ಪನ್ನದ ಪ್ರಮಾಣಕ್ಕಿಂತಲೂ ಅಧಿಕ ಪ್ರಮಾಣದಲ್ಲಿ ಸಮಗ್ರ ಬೇಡಿಕೆ ಇದ್ದಾಗ ಮತ್ತು ಬೇಡಿಕೆ ಸೆಳೆತದ ಹಣದುಬ್ಬರ ಸಂಭವಿಸುತ್ತದೆ. ಏನು? ಪ್ರಸ್ತುತ ಲಭ್ಯವಿರುವಂತಹ ಉತ್ಪನ್ನದ ಪ್ರಮಾಣಕ್ಕಿಂತಲೂ, ಈಗ ವಸ್ತುಗಳ ಪ್ರಮಾಣ ಕಡಿಮೆ ಇರ್ತಾವೋ, ಅದಕ್ಕಿಂತ ಪ್ರಮಾಣಕ್ಕಿಂತಲೂ ಅಧಿಕ ಪ್ರಮಾಣದಲ್ಲಿ ಬೇಡಿಕೆ ಹೆಚ್ಚಾತಂತಂದ್ರ ಅದಕ್ಕೆ ನಾವೆಂತ ಹಣದುಬ್ಬರ ಅಂತ ಕರಿತೀವಿ? ಬೇಡಿಕೆ ಸೆಳೆತದ ಹಣದುಬ್ಬರ ಅಂತೇಳಿ ಕರಿತೀವಿ. ಅಂದರೆ ಆರ್ಥಿಕತೆಯಲ್ಲಿನ ಸರಕು ಮತ್ತು ಸೇವೆಗಳಿಗಿರುವ ಸಮಗ್ರ ಪರಿಣಾಮಕಾರಿ ಬೇಡಿಕೆಯು ಅಗಾಧ ಪ್ರಮಾಣದಲ್ಲಿ ಹೆಚ್ಚಿದಾಗ, ಅಂದ್ರ ಸರಕು ಮತ್ತು ಸೇವೆಗಳಿಗಿಂತ ಬೇಡಿಕೆ ಪ್ರಮಾಣ ಹೆಚ್ಚಳವಾತಂತಂದ್ರ ಬೇಡಿಕೆಯು ಸೆಳೆತದ ಹಣದುಬ್ಬರದ ಸ್ಥಿತಿ ಏನಾಗ್ತದ? ಎದುರಿಸಬೇಕಾಗುತ್ತದೆ. ಈ ಬೇಡಿಕೆ ಸೆಳೆತದ ಹಣದುಬ್ಬರವು ಅತ್ಯಧಿಕ ಮೊತ್ತದ ಹಣವು ಅತಿ ಕಡಿಮೆ ಪ್ರಮಾಣದ ಸರಕುಗಳನ್ನ ಬೆನ್ನಟ್ಟುವ ವಿದ್ಯಮಾನವಾಗಿರ್ತದ. ಇಲ್ಲಿ ಜನಸಾಮಾನ್ಯರ ಬಳಿ ಅಥವಾ ಹಣಕಾಸಿನ ಮೊತ್ತ ಕಡಿಮೆ ಇರ್ತದೆ. ಏನು, ಬೇಡಿಕೆ ಸೆಳೆತದ ಹಣದುಬ್ಬರವು ಅತ್ಯಧಿಕ ಮೊತ್ತದ ಹಣ, ಅಂದ್ರೆ ಹೆಚ್ಚಿನ ಹಣವು ಜನಸಾಮಾನ್ಯರ ಬಳಿ ಹಣಕಾಸಿನ ಪ್ರಮಾಣ ಹೆಚ್ಚಳವಾಗಿರ್ತದೆ. ಆದ್ರೆ ವಸ್ತುವಿನ ಬೆಲೆ ಹೆಚ್ಚಳವಾಗಿರುವಂತಹ ಸನ್ನಿವೇಶದಲ್ಲಿ ಅವು ಅತಿ ಕಡಿಮೆ ಪ್ರಮಾಣದ ಸರಕುಗಳನ್ನ ಬೆನ್ನಟ್ಟುವ ಅಥವಾ ಕೊಂಡುಕೊಳ್ಳುವಂತ ಸಾಮರ್ಥ್ಯ ಇದು ಒಂದು ವಿದ್ಯಮಾನವಾಗಿ ಕಂಡು ಬರ್ತದ. ಆದ್ದರಿಂದ ಪ್ರಸ್ತುತ ಬೆಲೆಗಳಲ್ಲಿ ಲಭ್ಯವಿರುವ ಸರಕು ಮತ್ತು ಸೇವೆಗಳ ಪೂರೈಕೆಗಿಂತಲೂ ಅಧಿಕ ಪ್ರಮಾಣದಲ್ಲಿ ಬೇಡಿಕೆ ಇದ್ದಾಗ ಅದಕ್ಕೆ ನಾವು ಬೇಡಿಕೆ ಸೆಳೆತದ ಹಣದುಬ್ಬರ ಸಂಭವಿಸ್ತದ. ಏನು, ಸರಕು ಮತ್ತು ಸೇವೆಗಳ ಪ್ರಮಾಣಕ್ಕಿಂತಲೂ ಅಥವಾ ಪೂರೈಕೆಗಿಂತಲೂ ಅಧಿಕ ಪ್ರಮಾಣದಲ್ಲಿ ಬೇಡಿಕೆ ಇತ್ತಂತಂದ್ರ ಅವಾಗ ಎಂತ ಹಣದುಬ್ಬರ ಸಂಭವಿಸ್ತದ? ಬೇಡಿಕೆ ಸೆಳೆತದ ಹಣದುಬ್ಬರ ಸಂಭವಿಸ್ತದ. ಇದು ಬೇಡಿಕೆ ಸೆಳೆತದ ಹಣದುಬ್ಬರದ ಮಾಹಿತಿ. ಇನ್ನೊಂದು ಯಾವುದು? ವೆಚ್ಚ ತಳ್ಳಿಕೆಯ ಹಣದುಬ್ಬರ ಅಂತೇಳಿ, ಕಾಸ್ಟ್ ಪುಷ್ inflation ಅಂತೇಳಿ. ಇಲ್ಲಿ ನೋಡ್ರಿ, ಉತ್ಪಾದನಾ ವೆಚ್ಚದ ಏರಿಕೆಯು ಕಾರಣದಿಂದಾಗಿ ಬೆಲೆಗಳಲ್ಲಿ ಏರಿಕೆ ಸಂಭವಿಸಿದರೆ ಅದಕ್ಕೆ ನಾವೇನ್ ಕರಿತೀವಿ? ವೆಚ್ಚ ತಳಿಕೆಯ ಹಣದುಬ್ಬರ ಅಂತೇಳಿ ಕರಿತೀವಿ. ಅಂದ್ರೇನು? ಉತ್ಪಾದನೆ ವೆಚ್ಚ ಹೆಚ್ಚಳ ಆಗ್ತದ. ವಸ್ತುವನ್ನ ಉತ್ಪಾದನೆ ಮಾಡುವಂತ ಉತ್ಪಾದನೆ ವೆಚ್ಚ ಹೆಚ್ಚಳವಾಗಿ ಆ ಉತ್ಪಾದನೆ ವೆಚ್ಚ ಹೆಚ್ಚಳದಿಂದ ಬೆಲೆಗಳೇನಾಗ್ತಾವು? ಏರಿಕೆ ಕಂಡು ಬರ್ತಾವ. ಈಗ ಉತ್ಪಾದನೆ ವೆಚ್ಚ ಹೆಚ್ಚಳವಾಗಿ ಬೆಲೆಗಳಲ್ಲಿ ಹೆಚ್ಚಳವಾತಂತಂದ್ರ ಅದಕ್ಕೆ ನಾವೇನ್ ಕರಿತೀವಿ? ವೆಚ್ಚ ತಳಿಕೆಯ ಹಣದುಬ್ಬರ ಅಂತೇಳಿ ಕರಿತೀವಿ. ಹೀಗಾಗಿ ಇನ್ನೊಂದು ಅರ್ಥದಲ್ಲಿ ವೆಚ್ಚ ತಳಿಕೆಯ ಹಣದುಬ್ಬರವು ಕಾರ್ಮಿಕ ಸಂಘಗಳ, ಏನು ಕಾರ್ಮಿಕ ಸಂಘ ಇರ್ತಾವಲ್ಲ, ಆ ಕಾರ್ಮಿಕ ಸಂಘಗಳ ಒತ್ತಾಯದಿಂದ ಉಂಟಾಗುವ ಕೂಲಿಯಲ್ಲಿನ ಹೆಚ್ಚಳ ಮತ್ತು ಉದ್ಯಮ ಸಾಹಸಿಗಳ ಲಾಭದ ಏರಿಕೆಯ ಕಾರಣದಿಂದಾಗಿ ಸಂಭವಿಸ್ತದ. ಈ ವೆಚ್ಚ ತಳಿಕೆಯ ಹಣದುಬ್ಬರವು ಕೂಲಿ ಕಾರ್ಮಿಕರ ವೇತನ ಹೆಚ್ಚಳ ಮತ್ತು ಉದ್ಯಮಿ ಸಾಹಸಿಗಳ ಲಾಭದ ಪ್ರಮಾಣ ಹೆಚ್ಚಳವಾತಂತಂದ್ರ ವೆಚ್ಚ ತಳಿಕೆ ಹಣದುಬ್ಬರ ಸಂಭವಿಸ್ತದ. ಆದ್ದರಿಂದ ಆದ್ದರಿಂದ ಕಾರ್ಮಿಕ ಸಂಘಟನೆಗಳು ಕೂಲಿಯನ್ನ ಹೆಚ್ಚಿಸಲು ಮಾಡುವ ಸಂಘಟಿತ ಪ್ರಯತ್ನ ಮತ್ತು ಕೈಗಾರಿಕಾ ಉದ್ಯಮಿಗಳು ತಮ್ಮ ಲಾಭವನ್ನ ಹೆಚ್ಚಿಸಿಕೊಳ್ಳಲು ಮಾಡುವ ಸಂಘಟಿತ ಪ್ರಯತ್ನಗಳಿಂದಾಗಿ ವೆಚ್ಚ ತಳಿಕೆಯ ಹಣದುಬ್ಬರ ಅಸ್ತಿತ್ವಕ್ಕೆ ಬರ್ತದೆ. ಏನ್ ಕೂಲಿ ಕಾರ್ಮಿಕ ಸಂಘಟನೆ ಇರ್ತಾವಲ್ಲ, ಆ ಕೂಲಿ ಕಾರ್ಮಿಕ ಸಂಘಟನೆಗಳು ತಮ್ಮ ಕೂಲಿಯನ್ನ ಹೆಚ್ಚಿಸಲು ಮಾಡುವಂತ ಪ್ರಯತ್ನ ಆಗ್ಬೋದು. ಆಮೇಲೆ ಈ ಉದ್ಯಮಿ ಸಾಹಸಿಗಳಿರ್ತಲ್ಲ, ಆ ಉದ್ಯಮಿ ಸಾಹಸಿಗಳು ತಮ್ಮ ಒಂದು ಲಾಭವನ್ನ ಹೆಚ್ಚಿಸುವ ಒಂದು ಪ್ರಯತ್ನವನ್ನ ಮಾಡುವುದರಿಂದ ಆರ್ಥಿಕತೆಯಲ್ಲಿ ಎಂತ ಹಣದುಬ್ಬರ ಸಂಭವಿಸ್ತದ? ಈ ವೆಚ್ಚ ತಳಿಕೆಯ ಹಣದುಬ್ಬರ ಸಂಭವಿಸ್ತದ. ಈ ಕಾರಣದಿಂದಾಗಿ ವೆಚ್ಚ ತಳಿಕೆಯ ಹಣದುಬ್ಬರ, ಕೂಲಿ ತಳ್ಳಿಕೆ ಹಣದುಬ್ಬರ ಮತ್ತು ಲಾಭ ತಳ್ಳಿಕೆಯ ಹಣದುಬ್ಬರದ ಏನು ಕೂಲಿ ತಳ್ಳಿಕೆಯ ಮತ್ತು ಲಾಭ ತಳ್ಳಿಕೆಯ ರೂಪದಲ್ಲಿ ಕಂಡುಬರುತ್ತದೆ. ಹೀಗಾಗಿ ಇದನ್ನು ನವ ಹಣದುಬ್ಬರ ಎಂದು ಕರೆಯಲಾಗುತ್ತದೆ. ಇಷ್ಟು ಈ ಹಣದುಬ್ಬರದ ವಿಧಗಳ ಭಾಗವನ್ನ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮುಂದುವರಿಸಲಾಗ್ತದೆ. Thank you, ನಮಸ್ಕಾರ.